ನಾಳೆ ಅಷ್ಟಮಿ ನಾಟಕದ ಶತ ಸಂಭ್ರಮ. ಚೈತನ್ಯ ಕಲಾವಿದರು ಬೈಲೂರು ತಂಡದ ವತಿಯಿಂದ ಅಷ್ಟಮಿ ನಾಟಕದ ಶತ ಸಂಭ್ರಮ ಕಾರ್ಯಕ್ರಮ ಏಪ್ರಿಲ್ ಇಪ್ಪತ್ತರ ಸಂಜೆ ಐದು ಗಂಟೆಗೆ ಬೈಲೂರು ಬಸ್ ಸ್ಟ್ಯಾಂಡ್ ಬಳಿಯ ಸೌಂದರ್ಯ ಕಾಂಪ್ಲೆಕ್ಸ್ ಬಳಿ ಜರುಗಲಿದೆ ಎಂದು ತಂಡದ ಪ್ರವರ್ತಕ ಪ್ರಸನ್ನ ಶೆಟ್ಟಿ ಬೈಲೂರು ತಿಳಿಸಿದ್ದಾರೆ. ಅವರು ಕಾರ್ಕಳದ ಪ್ರಕಾಶ್ ಹೋಟೆಲ್ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ತನ್ನ ರಚನೆ ಹಾಗೂ ನಿರ್ದೇಶನದಲ್ಲಿ ಇದು ಹತ್ತನೇ ನಾಟಕವಾಗಿದ್ದು, ಅತಿ ಕಡಿಮೆ ಅವಧಿಯಲ್ಲಿ ಅಷ್ಟಮಿ ನಾಟಕ ನೂರು ಪ್ರದರ್ಶನವನ್ನು ಪೂರೈಸಿದ್ದು, ನೂರ ಹದಿನೈದನೇ ಪ್ರದರ್ಶನದವರೆಗೂ ಬುಕ್ಕಿಂಗ್ ಪಡೆದುಕೊಂಡಿದೆ. ಜಿಲ್ಲೆ ಮಾತ್ರವಲ್ಲದೆ ಬೆಂಗಳೂರು, ಮುಂಬೈನಲ್ಲಿಯೂ ಕೂಡ ನಾಟಕ ಪ್ರದರ್ಶನಕ್ಕೆ ಬೇಡಿಕೆ ಬರುತ್ತಿದೆ. ಸ್ಥಳೀಯವಾಗಿ ನಮ್ಮೂರಿನ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಹತ್ತು ವರ್ಷದ ಹಿಂದೆ ಬೈಲೂರಿನಲ್ಲಿ ಚೈತನ್ಯ ಕಲಾವಿದರು ತಂಡ ರೂಪಿಸಲಾಯಿತು. ಈ ತಂಡದ ಸದಸ್ಯರ ಮೂಲಕ ತುಳುನಾಡಿನ ಜಾನಪದ ಹುಲಿವೇಷದ ಸುತ್ತ ಕತೆ ಬರೆದು ಅಷ್ಟಮಿ ನಾಟಕ ಕಟ್ಟಿಕೊಡಲಾಗಿದೆ. ಅಭಿನಯ ಮತ್ತು ತಂತ್ರಜ್ಞರನ್ನು ಕೂಡಿಕೊಂಡ ಇಪ್ಪತ್ತ ಐದಕ್ಕೂ ಅಧಿಕ ಮಂದಿ ಸದಸ್ಯರ ತಂಡ ಈ ನಾಟಕದ ಯಶಸ್ಸಿಗೆ ಮುಖ್ಯ ಭಾಗವಾಗಿದ್ದಾರೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಸಹಿತ ಎಲ್ಲೆಡೆ ಉತ್ತಮ ಅಭಿಪ್ರಾಯ ಪಡೆದು ಈ ನಾಟಕವು ಶತ ಪ್ರದರ್ಶನ ಪೂರೈಸಿದೆ. ಈ ಸಂಭ್ರಮಾಚರಣೆಯನ್ನು ಬೈಲೂರಿನಲ್ಲಿ ಆಚರಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದ ಪ್ರಯುಕ್ತ ಕೌಂಟರ್ ಕಾಮಿಡಿ, ನೃತ್ಯ ಸಿಂಚನ, ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕಲಾ ಪೋಷಕರಾದ ಕೃಷ್ಣರಾಜ್ ಹೆಗ್ಡೆ, ದಿನೇಶ್ ಬನಾನ್ ನಕ್ರೆ, ಸದಾನಂದ ಸಾಲ್ಯಾನ್, ಸುಮಿತ್ ಶೆಟ್ಟಿ ಬೈಲೂರು ಉಪಸ್ಥಿತರಿದ್ದರು.
ಮಾತ್ರ ಕಲಾವಿದರಲ್ಲ, ನಮ್ಮ ಊರಲ್ಲಿ ಕೂಡ ಕಲಾವಿದರು ಬೆಳಿಬೇಕು, ಒಂದು ಕಲಾವಿದರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಚೈತನ್ಯ ಕಲಾವಿದರು ಅನ್ನುವಂಥದ್ದನ್ನು ತಂಡವನ್ನು ನಾನು ಪ್ರಾರಂಭಿಸಿದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಚೈತನ್ಯ ಕಲಾವಿದರು ಅಂತ ಮಾಡಿ ನವಂಬರ್ ತಿಂಗಳಲ್ಲಿ ನಾವು ಬಲೆ ತೆಲ್ಪಾಲೆ ಅನ್ನುವಂಥ ಒಂದು ನಾಟಕವನ್ನು, ಎರಡು ಗಂಟೆಯ ನಾಟಕವನ್ನು, ಅದನ್ನು ರೆಕಾರ್ಡಿಂಗ್ ಡ್ರಾಮವನ್ನು ಮಾಡಿ ನಂತರ ಅದರಲ್ಲಿ ಒಂದು ನಲವತ್ತ ಐದು ಶೋವನ್ನು ಒಂದು ವರ್ಷದಲ್ಲಿ ಮಾಡಿದ್ದೇನೆ. ಕಾರ್ಕಳ, ಉಡುಪಿ ಈ ಪರಿಸರದ ಬೇರೆ ಬೇರೆ ಒಂದು ಕಲಾವಿದರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಒಟ್ಟಿಗೆ ಒಂದು ಇಪ್ಪತ್ತು ಜನರ ತಂಡವನ್ನು ರಚಿಸಿ ನಾನು ತಂಡವನ್ನು ಪ್ರಾರಂಭಿಸಿದೆ. ನನಗೆಲ್ಲ ಸಹಕಾರವನ್ನು ಇವರೆಲ್ಲ ಕೊಟ್ಟಿದ್ದಾರೆ. ನಂತರ ಎರಡು ಸಾವಿರದ ಹದಿನೈದರಲ್ಲೂ ನಾನು ಮೇ ಇಪ್ಪತ್ತೆರಡು ಅಂತ ನಾಟಕವನ್ನು ನಾನು ಪ್ರಾರಂಭ ಮಾಡಿದೆ. ಆಮೇಲೆ ಸ್ಟಾರ್ ಅಂತ ಮಾಡಿದೆ. ನಂತರ ತುಯ್ನೆ ಪೋಯೆ, ಬುದ್ಧಿ ಚಪಾಟ್, ಪಿರಪೋಂಡಿಗೆ, ಮತ್ತು ಜುಟ್ಟು ಮೀಸೆ, ವಾರ್ಡ್ ನಂಬರ್ ಸೆಕೆಂಡ್, ಮತ್ತು ಕಾಪುಗೆ ಒಂದು ಅಧ್ಯಕ್ಷರಂತ ನಾಟಕವನ್ನು ಬರೆದಿದ್ದೇನೆ. ಈ ಈ ವರ್ಷ ನಾನು ಕಳೆದ ಸಲ ನಮ್ಮ ತಂಡಕ್ಕೆ ಹತ್ತನೇ ವರ್ಷ, ಅಂದರೆ ತಂಡವನ್ನು ಕಟ್ಟಿ ನಾವು ಹತ್ತನೇ ವರ್ಷ, ಎರಡು ಸಾವಿರದ ಇಪ್ಪತ್ತ ನಾಲ್ಕನೇದಕ್ಕೆ ಹತ್ತು ವರ್ಷ. ಈ ಹತ್ತು ವರ್ಷದಲ್ಲಿ ನಾವು <clears throat> ಒಂದು ಒಂದು ವಿಭಿನ್ನ ರೀತಿಯವನ್ನು ನಾಟಕವನ್ನು ಒಂದು ರಂಗಭೂಮಿಗೆ ಕೊಡಬೇಕು. ಯಾಕಂದರೆ ಈ ಸೆಟ್ಟಿಂಗ್ ಆಗಿರ್ಬೋದು, ಈಗ ನಾಟಕ ಅಂದರೆ ಜನ ಏನಾದರೂ ಗಿಮಿಕ್ ಉಂಟಾ ಅಂತ ನೋಡ್ತಾ ಇದ್ದಾರೆ ನಾಟಕವನ್ನು. ಹಾಗಾಗಿ ವಿಭಿನ್ನ ರೀತಿಯ ಒಂದು ನಾಟಕವನ್ನು ಏನಾದರೂ ಕೊಡು ಪ್ರಯತ್ನ ಪಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಷ್ಟಮಿ ಅನ್ನೋಂಥ ನಾಟಕವನ್ನು ನಾನು ತಯಾರಿಯನ್ನು ಮಾಡಿದೆ. ಅದರಲ್ಲಿ ಅಂದರೆ ಒಬ್ಬ ಹುಡುಗ ಇಲ್ಲಿ ಕಾರ್ಕಳದ ಪೃಥ್ವಿ ಅನ್ನೊಂದು ಹುಡುಗ, ಅವನನ್ನು ನಾವು ಹೀರೋಯಿಸಮ್ ಅಂತ ಮಾಡಿ, ಅವನನ್ನು ಹೀರೋ ಅಂತ ಮಾಡಿ, ನಾಯಕನಾಗಿ ಮಾಡಿ, ಅದರಲ್ಲಿ ಒಂದು ಹುಲಿವೇಷದ ಸುತ್ತಮುತ್ತ ನಡೆಯುವಂಥ ಕಥೆಯನ್ನು ಅದನ್ನು ಕಟ್ಟಿ ನಾನೊಂದು ರಂಗಭೂಮಿಗೆ ಬಹುಶಃ ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ನಾನು ಪ್ರಥಮ ಪ್ರದರ್ಶನ ಮಾಡಿದ್ದೇನೆ. ಮಾಡಿದಂಥ ಪ್ರಥಮ ಪ್ರದರ್ಶನದಲ್ಲಿ ಕಲಾಭಿಮಾನಿಗಳ ತುಂಬ ರೀತಿಯ ಒಂದು ಪ್ರೋತ್ಸಾಹ ಸಿಕ್ಕಿದ್ದು. ನಾವು ಎಲ್ಲಿ ಎಲ್ಲ ನಾಟಕವನ್ನು ಮಾಡಿದ್ದೇವೆ, ನಾವು ಅಲ್ಲಿ ಎಲ್ಲಿ ಅಂದರೆ ಜನ ಕಡಿಮೆ ಅಂದರೆ ಒಂದು ಸಾವಿರ ಒಂದೂವರೆ ಸಾವಿರ ಜನವನ್ನು ಸೇರಿಸ್ತಾ ಇದ್ದರು. ಆ ಅಷ್ಟಮಿ ನಾಟಕ ಮತ್ತು ಏನಾಯ್ತಂದರೆ ಮೌತ್ ಪಬ್ಲಿಸಿಟಿ ಹೇಳ್ತಾರೆ. ಮತ್ತು ನಮಗೆ ಈ ಸೋಷಿಯಲ್ ಮೀಡ್ಯಾದಲ್ಲೂ ಸಪೋರ್ಟ್ ಸಿಕ್ತು, ಪತ್ರಿಕಾ ಮಾಧ್ಯಮದವರ ಸಪೋರ್ಟ್ ಸಿಕ್ತು, ಎಲ್ಲರೂ ಮಾಡಿ ನಂತರ ಕಡಿಮೆ ಅವಧಿಯಲ್ಲಿ ಬಹುಶಃ ಒಂದು ಏಳು ಎಂಟು ತಿಂಗಳಲ್ಲಿ ನಮ್ಮದು ನೂರ ಹದಿನೈದು ಪ್ರದರ್ಶನ ಆಗಿದೆ. ಈಗ ನಮ್ಮದು ನೂರು ಪ್ರದರ್ಶನ ದಾಟಿ ಆಗಿದೆ. ನಾಳ್ದು ಆಗುವಂಥದ್ದು ನೂರ ಹನ್ನೊಂದನೇ ಪ್ರದರ್ಶನ. ಆದರೆ ಅದರ ಶತ ಸಂಭ್ರಮವನ್ನು ನಾವು ಯಾಕೆ ಆಚರಿಸ್ತಿದ್ದೇವೆ ಅಂದರೆ, ನಮ್ಮ ಒಂದು ಬೈಲೂರಿನಂಥ ಒಂದು ಊರಿನಲ್ಲಿ ಒಂದು ತಂಡವನ್ನು ಕಟ್ಟಿ ಒಂದು ಇಷ್ಟು ಬೇಗ ಒಂದು ನಮಗೆ ನೂರು ಪ್ರದರ್ಶನ ಒಂದು ನಾಟಕವನ್ನು ಮಾಡಲಿಲ್ಲ. ಅದಕ್ಕೋಸ್ಕರ ಆ ಕಲಾವಿದರಿಗೊಂದು ಗೌರವಾರ್ಪಣೆ ಮಾಡುವ ನಿಟ್ಟಿನಲ್ಲಿ ನಾವು ನಾಳ್ದು ಇಪ್ಪತ್ತನೇ ತಾರೀಕು ದಿವಸ ನಾವು ಸಂಜೆ ಐದು ಗಂಟೆಗೆ ನಮ್ಮ ಬೈಲೂರಿನ ಬಸ್ ಸ್ಟ್ಯಾಂಡ್ ಬಳಿ ಸೌಂದರ್ಯ ಕಾಂಪ್ಲೆಕ್ಸ್ನ ಅಲ್ಲಿ ಹತ್ತಿರ ಇರುವಂಥ ದಿವಂಗತ ಜಲಜ ಗೋವಿಂದ ವಾಗ್ಲೆ ಅವರ ವೇದಿಕೆಯಲ್ಲಿ ನಾವು ಇದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಬಹುಶಃ ಒಂದು ಈಗ ಸುಮಾರು ಒಂದು ಒಂದೂವರೆ ಸಾವಿರ ಮಿಕ್ಕಿ ಜನವನ್ನು ಸೇರಿಸುವ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ.